ಕುಂಡೆ ಹಬ್ಬ ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ. ಅಬ್ಬಬ್ಬ, ಇದೆಂತ ಹಬ್ಬ ರೀ ಅಂತ ಹೇಳಿ ತಮಗೆ ವಿಚಿತ್ರ ಅನ್ಸ್ಬೋದು. ಕುಂಡೆ ಹಬ್ಬನ, ಛೇ, ಎಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾರೆ ಅಲ್ಲ, ಇದೇನು ಆ ಥರ ಹೆಸರಿಟ್ಟಿದ್ದಾರೆ ಅಂತ ಹೇಳಿ. ನಿಜಕ್ಕೂ ಆ ಹಬ್ಬದ ಹೆಸರೇ ಕುಂಡೆ ಹಬ್ಬ. ಇದು ವಿಶಿಷ್ಟ ಅನ್ಸಿದ್ರು ಕೂಡ, ಕೇಳೋದಕ್ಕೆ ವಿಚಿತ್ರ ಅನ್ಸಿದ್ರು ಕೂಡ ಇದು ಸತ್ಯವಾಗಿ ಇರುವಂಥದ್ದು, ಆಚರಣೆಯಲ್ಲೇ ಇರುವಂಥದ್ದು. ಅದರಲ್ಲೂ ಈ ಮೇ ತಿಂಗಳ ಕೊನೆಯ ವಾರದಲ್ಲಿ ನಡೆಯುವಂಥದ್ದು. ಕೆಟ್ಟ ಕೆಟ್ಟದಾಗಿ ಸಿಕ್ಕ ಸಿಕ್ಕವರನ್ನ ಬೈಯುಕೊಳ್ತಾ, ಅವರಿಗೆ ಅಶ್ಲೀಲವಾಗಿ ಮಾತಾಡ್ತಾ, ಕುಡಿಯೋದು, ಕುಪ್ಪಳಿಸೋದು, ಕುಣಿಯೋದು ಇದೆಲ್ಲ ಮಾಡ್ತಾ ವಿಚಿತ್ರ ವಿಚಿತ್ರ ವೇಷಗಳನ್ನ ಹಾಕಿಕೊಂಡು ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಎಷ್ಟೋ ಕಡೆಗಳಲ್ಲಿ ಕರ್ನಾಟಕದಲ್ಲಿ ವಿಚಿತ್ರ ವಿಚಿತ್ರ ಕಡೆಗಳಲ್ಲಿ ವಿಚಿತ್ರವಾದಂತಹ ಹಬ್ಬಗಳಿದೆ. ಬೇರೆ ಬೇರೆ ಸ್ಥಳಗಳಲ್ಲಿ ಒಂದೊಂದು ರೀತಿಯ ಹಬ್ಬವನ್ನ ಮಾಡ್ತಾರೆ. ಎಷ್ಟೋ ದೇವರುಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಹರಕೆಗಳನ್ನ ತೀರಿಸ್ತಾರೆ. ಅಂತಹದ್ರಲ್ಲಿ ಕೆಟ್ಟ ಪದಗಳನ್ನ ಬೈಯುವುದೇ ಈ ಒಂದು ಹಬ್ಬದ ವಿಶೇಷ ಆಗಿದೆ. ಹಾಗಾದ್ರೆ ಈ ಹಬ್ಬದ ವಿಶೇಷಗಳೇನು, ಯಾಕೆ ಈ ಹೆಸರು ಬಂತು ಅಂತ ಹೇಳ್ತಾ ಹೋಗ್ತೀನಿ, ಕೇಳಿ. ಇದು ಒಂದು ಕೊಡಗಿನ ಕಾಡು ಜನರು, ಅದರಲ್ಲೂ ಬುಡಕಟ್ಟು ಜನರು ಆಚರಿಸುವಂತಹ ಹಬ್ಬ ಇದು. ನಿಮ್ಗೆಲ್ಲ ಗೊತ್ತಿರ್ಬೋದು, ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಕರೆಯುವಂಥದ್ದು ನಮ್ಮ ಕೊಡಗಿನ ಜಿಲ್ಲೆ ಅಥವಾ ಏನು ಮಡಿಕೇರಿ ಭಾಗ ಅಂತ ಹೇಳ್ತೀವಿ ಅದು. ಅಲ್ಲಿ ಈ ಒಂದು ವಿಶೇಷವಾದಂತಹ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದರ ಹೆಸರು ಕುಂಡೆ ಹಬ್ಬ ಅಥವಾ ಬೇಡು ಹಬ್ಬ ಅಂತ ಹೇಳಿ ಕರೀತಾರೆ. ಬೇಡು ಹಬ್ಬ ಅಂತ ಹೇಳಿ ಕರೆದ್ರೂ ಕೂಡ ಈ ಗಿರಿಜನರು ಅಥವಾ ಏನು ಬುಡಕಟ್ಟು ಜನಾಂಗದವರಿದ್ದಾರೆ, ಅವರು ಆಚರಣೆ ಮಾಡೋದ್ರಿಂದ ಇದಕ್ಕೆ ಕುಂಡೆ ಹಬ್ಬ ಅಂತ ಹೇಳಿ ಸಾಮಾನ್ಯವಾಗಿ ಜನಪದರ ಬಳಕೆಯಲ್ಲಿ ಬಂದಿದೆ. Yes, okay. May ಕೊನೆಯ ವಾರದಲ್ಲಿ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಹಬ್ಬದ ದೇವರುಗಳು ಅಂದ್ರೆ ಕೇಂದ್ರ ದೇವರುಗಳು ಯಾವ್ದಂತ ಹೇಳಿದ್ರೆ ಭದ್ರಕಾಳಿ ಮತ್ತು ಅಯ್ಯಪ್ಪ ಅಂತ ಹೇಳಿ. ಈ ಇಬ್ಬರನ್ನು ಕೂಡ ಕೆಟ್ಟ ಕೆಟ್ಟ ಪದಗಳಿಂದ ಇಡೀ ದಿನ ಅವರು ನಿಂದನೆ ಮಾಡ್ತಾರೆ, ಬೈತಾರೆ, ಸಿಕ್ಕಾಪಟ್ಟೆ ಕುಡಿತಾರೆ, ಬೇರೆ ಬೇರೆ ವೇಷಗಳನ್ನ ಹಾಕ್ತಾರೆ. ಸಿಕ್ಕ ಸಿಕ್ಕ ಅಲ್ಲಿ ಇಲ್ಲಿ ಬಿದ್ದ ಕಸದ ಬುಟ್ಟಿಯಲ್ಲಿ, ಕಸದ ತೊಟ್ಟಿಯಲ್ಲಿ ಬಿದ್ದಂತಹ ಪ್ಲಾಸ್ಟಿಕ್ಗಳನ್ನಾಗಿರ್ಬೋದು, ಒಡೆದ ಪ್ಲಾಸ್ಟಿಕ್ನ ಬಿಂದಿಗೆಯ ಚೂರನ್ನು, ಅದನ್ನೇನು ಬಿಂದಿಗೆಯ ಪೀಸ್ ಇರ್ತದೆ ಅದನ್ನ ತಲೆಗೆ ಹಾಕಿಕೊಳ್ಳೋದಾಗಿರಬಹುದು, ಅಥವಾ ಏನಾದ್ರೂ ಒಂದು ಹಗ್ಗಗಳನ್ನ ಸೊಂಟಕ್ಕೆ ಕಟ್ಟುವುದಾಗಿರ್ಬೋದು. ಇನ್ನು ಮಹಿಳೆಯರ ಒಳ ಉಡುಪುಗಳನ್ನು ಕೂಡ ತಮ್ಮ ತಲೆಗೆ, ತಮ್ಮ ಸೊಂಟಕ್ಕೆ ಸುತ್ತಿಕೊಳ್ಳುವುದು. ಹೀಗೆ ಈ ರೀತಿ ಮಾಡ್ತಾ ಅವರು ವೇಷಭೂಷಣಗಳನ್ನು ಹಾಕಿಕೊಂಡು, ಮುಖಕ್ಕೆಲ್ಲ ಬಣ್ಣವನ್ನ ಬಳಿದುಕೊಂಡು, ಡೋಲುಗಳನ್ನು ಹಿಡಿದುಕೊಂಡು ಬೀದಿ ಬೀದಿಯಲ್ಲಿ ಸುತ್ತಾಡ್ತಾ ಇವರು ಅಶ್ಲೀಲವಾಗಿ ಬೈತಾ, ಎದುರಿಗೆ ಸಿಕ್ಕವರಿಗೆ ಕೆಟ್ಟ ಕೆಟ್ಟದಾಗಿ ಬೈತಾ ಈ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇದು ಎಲ್ಲಿ ಅಂತ ಹೇಳಿದ್ರೆ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ದೇವರಪುರ ಅನ್ನುವಂತಹ ಒಂದು ಗ್ರಾಮದಲ್ಲಿ ಭದ್ರಕಾಳಿ ದೇವಸ್ಥಾನದ ಸುತ್ತಮುತ್ತ ನಡೀತಕ್ಕಂತಹ ಹಬ್ಬ ಇದು. ಹಾಗಾದ್ರೆ ಇದಕ್ಕೆ ಕುಂಡೆ ಹಬ್ಬನೇ ಅಂತ ಯಾಕೆ ಹೆಸರು ಬಂತು ಅಂತ ಹೇಳಿ ನಾವು ಹಿನ್ನೆಲೆಯನ್ನ ನೋಡುವಾಗ, ಅಲ್ಲಿ ಕಂಡು ಬರೋದೇನಂತ ಹೇಳಿದ್ರೆ, ಅಯ್ಯಪ್ಪ ಅನ್ನುವಂತಹ ಒಬ್ಬ ಜೇನು ಕುರುಬರ ವ್ಯಕ್ತಿ ಇದ್ದ. ಅಂದ್ರೆ ಜೇನು ಕುರುಬರ ಜನಾಂಗದವರೇ, ಬುಡಕಟ್ಟು ಜನಾಂಗದವರೇ ಆಚರಿಸುವಂತಹ ಹಬ್ಬ ಇದು. ಇವರು ಜೇನು ಕುರುಬರು ಏನಂತ ಹೇಳಿದ್ರೆ ಇಡೀ ವರ್ಷ ಪೂರ್ತಿ ಎಲ್ಲಿರ್ತಾರೆ ಅಂತ ಹೇಳಿದ್ರೆ ಕಾಡಿನ ಒಳಗಡೆ ಅಥವಾ ಕಾಫಿ ತೋಟಗಳಲ್ಲಿ ಕೆಲಸ ಮಾಡ್ತಾರೆ. ವರ್ಷದ 2 ದಿನಗಳು ಮಾತ್ರ, ಮೇ ತಿಂಗಳಲ್ಲಿ ಮಾತ್ರ 2 ದಿನಗಳಲ್ಲಿ ಮಾತ್ರ, ಅಂದ್ರೆ ಈ ಜಾತ್ರೆಯ ಸಂದರ್ಭದಲ್ಲಿ ಅವರು ನಾಡಿನತ್ತ ಬರ್ತಾರೆ. ಅಲ್ಲಿ ಭದ್ರಕಾಳಿ ದೇವಸ್ಥಾನದ ಸುತ್ತಮುತ್ತ ಸೇರ್ತಾರೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಆಗ್ಲೇ ನಾನು ಹೇಳ್ತಿದ್ದಾಗೆ ಅಯ್ಯಪ್ಪ ಅನ್ನುವಂತಹ ಜೇನು ಕುರುಬರ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಬೇಟೆ ಆಡೋದಕ್ಕೆ ತನ್ನ ಕೆಲವೊಂದಿಷ್ಟು ಸಂಗಡಿಗರೊಂದಿಗೆ ಒಂದು ಕಾಡಿಗೆ ಹೋಗ್ತಾರಂತೆ. ದಟ್ಟ ಕಾಡು ನಿಮಗೆಲ್ಲ ಗೊತ್ತಿರಬಹುದು, ಕೊಡಗು ಜಿಲ್ಲೆ ಅಂತ ಹೇಳಿದ್ರೆ ದಟ್ಟ ಕಾಡಿನಿಂದ ಕೂಡಿರುವಂತಹ ಪ್ರದೇಶ ಅಥವಾ ಜಿಲ್ಲೆ. ಹಾಗೆ ಆ ಜೇನು ಕುರುಬರ ಸಂಗಡಿಗರೊಂದಿಗೆ ಅಥವಾ ಪಂಗಡದವರೊಂದಿಗೆ ಬೇಟೆ ಆಡೋದಕ್ಕೆ ಅಂತ ಹೇಳಿ ಆ ಕಾಡಿನ ಒಳಗಡೆ ಹೋಗ್ತಾ ಇರ್ತಾರಂತೆ. ಆ ಸಂದರ್ಭದಲ್ಲಿ ಈ ಅಯ್ಯಪ್ಪ ಅನ್ನುವ ವ್ಯಕ್ತಿಗೆ ಓರ್ವ ಸುಂದರವಾದಂತಹ ಮಹಿಳೆ ಭದ್ರಕಾಳಿ ಅನ್ನೋಳು ಕಣ್ಣಿಗೆ ಬೀಳ್ತಾಳೆ. ಭದ್ರಕಾಳಿಯ ವ್ಯಾಮೋಹಕ್ಕೆ ಒಳಗಾದಂತಹ ಈ ಅಯ್ಯಪ್ಪ ಅನ್ನುವ ವ್ಯಕ್ತಿ ಆ ತನ್ನ ಪಂಗಡ ಏನು ತನ್ನ ಸಂಗಡಿಗರಿದ್ದಾರೆ, ಆ ಗೆಳೆಯರಿದ್ದಾರೆ, ಅವ್ರನ್ನ ಬಿಟ್ಟು ಅವಳ ಹಿಂದೆ ಹಿಂದೆ ಓಡಿ ಹೋಗ್ತಾನಂತೆ. ಅವಳ ಹಿಂದೆ ಹಿಂದೆ ಓಡಿ ಹೋದ ನಂತರ ಈ ಜೊತೆಯಲ್ಲಿದ್ದಂತಹ ಎಲ್ಲರೂ ಕೂಡ ಎಲ್ಲಿ ಹೋದ ಅಯ್ಯಪ್ಪ, ಎಲ್ಲಿ ಹೋದ ಅಯ್ಯಪ್ಪ ಅಂತ ಹೇಳಿ ಹುಡುಕಾಡ್ತಾರಂತೆ, ಗಾಬರಿ ಆಗ್ತಾರಂತೆ. ಕೊನೆಗೆ ಸಿಟ್ಟಿನಿಂದ ಏನ್ ಮಾಡ್ತಾರೆ, ಹಿಂದಿರುಗಿ ಹೋಗುವಾಗ ಆಯ್ತು ಹಿಂದಿರುಗಿ ಹೋಗೋಣ ಅಂತ ಹೇಳಿ ದಾರಿಯೆಲ್ಲ ಹುಡುಕ್ತಾ ಹುಡುಕ್ತಾ ಕಾಡಿನ ಒಳಗಡೆ ಆ ಕಡೆ ಈ ಕಡೆ ತಿರುಗಾಡ್ತಾ ಇರ್ತಾರಂತೆ. ತಿರುಗಾಡುವ ಸಂದರ್ಭದಲ್ಲಿ ಅಂದ್ರೆ ಹಿಂದೆ ಹೋಗ್ತಾ ಇರ್ತಾರೆ, ಎಲ್ಲೋ ಒಂದು ಕಡೆ ಇವರು ಏಕಾಂತದಲ್ಲಿ ಇರುವುದು ಕಂಡು ಬಿಡುತ್ತೆ. ಯಾರು? ಈ ಅಯ್ಯಪ್ಪ ಮತ್ತು ಭದ್ರಕಾಳಿ ಅನ್ನುವಂತಹ ಇಬ್ಬರೇನಿದ್ದಾರೆ, ಇವರು ಏಕಾಂತದಲ್ಲಿ ಇರುವಂತಹ ದೃಶ್ಯವನ್ನ ಆ ಕಾಡಿನ ಜನ ಏನಿದ್ದಾರೆ ಅಥವಾ ಇವನ ಜೊತೆಗೆ ಬಂದಂತಹ ಸಂಗಡಿಗರಿದ್ದಾರೆ ಅವರ ಕಣ್ಣಿಗೆ ಬೀಳ್ತಾರೆ. ಆಗ ಇವರಿಗೆ ವಿಪರೀತವಾದಂತಹ ಸಿಟ್ಟು ಬರುತ್ತಂತೆ. ಸಿಟ್ಟು ಬಂದು ನಮ್ಮ ಈ ಕಷ್ಟಕ್ಕೆ ಕಾರಣರಾದಂತಹ ಈ ಭದ್ರಕಾಳಿ ಇವಳೇ ಅಂತ ಹೇಳಿ ಅವಳಿಗೆ ಬಾಯಿಗೆ ಬಂದಾಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಶ್ಲೀಲ ಪದಗಳಿಂದ ಈ ಏ ಕುಂಡೆ ಅಂತ ಹೇಳಿ ಒಂದು ಶಬ್ದ ಬಳಸ್ತಾರೆ. ಜೊತೆಗೆ ಬೇರೆ ಬೇರೆ ಅಶ್ಲೀಲ ಶಬ್ದಗಳನ್ನ ಆ ಭದ್ರಕಾಳಿಗೆ ಹೇಳ್ತಾರಂತೆ. ಹೀಗೆ ಈ ಹಬ್ಬಕ್ಕೆ ಆಚರಣೆ ಬಂದಿರೋದು. ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಷ್ಟೆಲ್ಲ ಬೈದ್ರು ಆದ್ಮೇಲೆ ಕೂಡ ನನ್ನನ್ನು ಕ್ಷಮಿಸಿ, ನಮ್ಮನ್ನ ಕ್ಷಮಿಸಿ ಅಂತ ಹೇಳಿ ಅವರು ಕೇಳ್ಕೊಂಡು ಹೋಗ್ತಾರಂತೆ. ಹಾಗಾಗಿ ಈ ಪ್ರತಿ ವರ್ಷ ಈ ಜಾತ್ರೆ ಬಂದಿದೆ. ಈ ಒಂದು ಹಬ್ಬದ ಹಿನ್ನೆಲೆ ಇದು ಕಾಡಿಗೆ ಹೋಗುವಂಥದ್ದು, ಅವಳ ವ್ಯಾಮೋಹಕ್ಕೆ ಒಳಗಾಗುವಂಥದ್ದು, ಇದೊಂದು ಹಿನ್ನೆಲೆ. ಆದ್ರೆ ನಂತರ ಅದು ಪ್ರಾಚೀನ ಅಂದ್ರೆ ನೂರಾರು ವರ್ಷಗಳಿಂದ ಈ ಹಬ್ಬ ಮುಂದೆ ನಡೆದುಕೊಂಡು ಬರುತ್ತೆ, ಇದೇ ಅಭ್ಯಾಸ ಆಗತ್ತೆ. ಕಾಡಿನ ಜನ ಇದ್ದವರು ಈ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಮುಂದಾಗ್ತಾರೆ. ಮುಂದೆ ಅಯ್ಯಪ್ಪ ಮತ್ತು ಭದ್ರಕಾಳಿಯ ದೇವಸ್ಥಾನಗಳು ಕೂಡ ನಿರ್ಮಾಣ ಆಗಿ ಆ ದೇವಸ್ಥಾನಗಳೇ ಈ ಹಬ್ಬದ ಕೇಂದ್ರ ಬಿಂದುಗಳು ಆಗತ್ತೆ. ಈ ಹಬ್ಬಕ್ಕೆ ಮನೆಯ ಪಂಡ ಮತ್ತೆ ಸಣ್ಣುಂಡ ಅನ್ನುವಂತಹ ಮನೆತನದವರು ಪ್ರತಿ ವರ್ಷ ಭಂಡಾರದ ಪೆಟ್ಟಿಗೆಯನ್ನು ಕೂಡ ತರ್ತಾರಂತೆ ಜಾತ್ರೆಗೆ. ಭಂಡಾರದ ಪೆಟ್ಟಿಗೆಯನ್ನು ತಂದು ದೇವರಿಗೆ ಅರ್ಪಣೆ ಮಾಡ್ತಾರೆ. ಜಾತ್ರೆ ಮುಗಿದ ಮೇಲೆ ಮತ್ತೆ ವಾಪಸ್ ಅವರ ಮನೆಗೆ ಹೋಗ್ತಾರೆ. ಇನ್ನು ಈ ಹಬ್ಬದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕಾಡಿನ ಜನ ಪ್ರತಿ ವರ್ಷ ಮೇ ತಿಂಗಳ ಕೊನೆಯ ವಾರದಲ್ಲಿ ಪೊನ್ನಂಪೇಟೆಯ ದೇವರಪುರ ಏನು ದೇವಸ್ಥಾನಗಳಿದೆ ಆ ಸ್ಥಳಕ್ಕೆ ಬರ್ತಾರೆ. ಬಂದು ಏನು ಮಾಡ್ತಾರೆ ಅಂದ್ರೆ ಅಂಗಡಿ ಮುಂಗಟ್ಟುಗಳಲ್ಲಿ ಕೈಗೆ ಸಿಕ್ಕಿದ್ದನ್ನೆಲ್ಲ ಕಿತ್ಕೊಳ್ತಾರೆ, ವೇಷಗಳನ್ನು ಹಾಕೊಳ್ತಾರೆ ಬೇರೆ ಬೇರೆ ರೀತಿಯಲ್ಲಿ. ಅವರಿಗೆ ಇಂಥದೇ ವೇಷ ಅಂತಿಲ್ಲ, ಯಾವುದು ಕೈಗೆ ಸಿಗುತ್ತೆ, ಬಟ್ಟೆ ಆಗಿರ್ಬೋದು ಅಥವಾ ವಸ್ತು ಆಗಿರ್ಬೋದು, ಅದನ್ನೆಲ್ಲ ಮೈಗೆ ಸಿಕ್ಕಿಸ್ಕೊಳ್ತಾರೆ. ಅದನ್ನೆಲ್ಲ ಹಾಕಿಕೊಂಡು ಏನು ಮಾಡ್ತಾರೆ ಅಂದ್ರೆ ಕಂಠಪೂರ್ತಿ ಕುಡಿತಾರೆ. ಸಿಕ್ಕ ಸಿಕ್ಕವರ ಹತ್ರ ಹಣವನ್ನ ಬೇಡ್ತಾರೆ. ಹಣ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ಕೆಟ್ಟದಾಗಿ, ಹಣ ಕೊಟ್ಟವರಿಗೆ ಒಳ್ಳೆ ಕುಂಡೆ ಅಂತ ಹೇಳೋದು, ಹಣ ಕೊಡದಿದ್ದವ್ರಿಗೆ ಕೆಟ್ಟ ಕುಂಡೆ ಅಂತ ಹೇಳೋದು. ಅಂದ್ರೆ ಈ ರೀತಿಯಾಗಿ ಅಶ್ಲೀಲವಾಗಿ ಅವ್ರನ್ನ ಬೈತಾರೆ ಅಂತ. ಹಣ ಕೊಡದಿದ್ದವರಿಗೆ ಸಿಕ್ಕಾಪಟ್ಟೆ ಬೈತಾರೆ. ಹಾಗೆ ದಾರಿ ದಿಕ್ಕು ಬೈತಾ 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 ಹಣವನ್ನ ಸಂಗ್ರಹ ಮಾಡ್ತಾರೆ, ಹಣವನ್ನ ಬೇಡ್ತಾರೆ, ಹಣ ಕೊಟ್ಟವರಿಗೆ ಒಳ್ಳೆಯದನ್ನ ಬಯಸ್ತಾರೆ. ಹಾಗೆ ಹಣ ಸಂಗ್ರಹ ಆಗುತ್ತಲ್ವಾ, ಆ ಹಣ ಸಂಗ್ರಹ ಆದದ್ರಲ್ಲೇ ಕಂಠಪೂರ್ತಿ ಕುಡಿತಾರಂತೆ. ಕುಡಿದ ನಂತರ ಭದ್ರಕಾಳಿಗೆ ಉಳಿದಂತಹ ಹಣವನ್ನ ಕಾಣಿಕೆಯಾಗಿ ನೀಡ್ತಾರಂತೆ, ಕಾಣಿಕೆಯಾಗಿ ನೀಡ್ತಾರೆ. ಇಷ್ಟೆಲ್ಲ ಆಗುತ್ತೆ. ಆಮೇಲೆ ಜೀವಂತ ಕೋಳಿಯನ್ನ ಮೇಲೆ ತೂರುವಂಥದ್ದು ಕೂಡ ಇಲ್ಲಿ ಸಂಪ್ರದಾಯ ಇದೆ. ಜೀವಂತ ಕೋಳಿಯನ್ನ ಗುಂಪೆಲ್ಲ ಕೂಡ್ತಾರೆ ಜನ, ಗುಂಪುಗೂಡಿ ನಂತರ ಏನ್ ಮಾಡ್ತಾರೆ, ಆ ಕೋಳಿಯನ್ನ ಮೇಲ್ಗಡೆ ಬಿಸಾಡ್ತಾರೆ. ಮೇಲ್ಗಡೆ ಬಿಸಾಡಿದ ನಂತರ ಅದು ಕೆಳಗೆ ಬರುವಾಗ ಯಾರ ಕೈಗೆ ಸಿಗ್ತದೆ ಅವರು ಒಂದೊಂದು, ಅಂದ್ರೆ ಕೆಳಗೆ ಸಿಕ್ಕ ತಕ್ಷಣವೇ ಒಂದೊಂದು ಭಾಗಗಳು ಎಲ್ಲ ಒಂದೊಂದು ಭಾಗ ಒಬ್ಬೊಬ್ಬರ ಕಡೆ ಇರುತ್ತಂತೆ. ಅಂದ್ರೆ ಪೀಸ್ ಪೀಸ್ ಮಾಡಿ ಬಿಡ್ತಾರೆ ಎಲ್ಲ ಕೋಳಿಯನ್ನ. ಒಂದು ವೇಳೆ ಒಬ್ಬರಿಗೆ ಯಾರಿಗಾದ್ರೂ ಜೀವಂತವಾಗಿ ಕೋಳಿ ಕೈಗೆ ಸಿಕ್ಕಿತು ಅದನ್ನ ಕೊಲ್ಲೋದಿಲ್ಲ. ಏನ್ ಮಾಡ್ತಾರೆ, ನೆಕ್ಸ್ಟ್ ಇಯರ್ ತನಕ ಅದನ್ನ ಇಡ್ತಾರಂತೆ. ಇಟ್ಟು ಅದನ್ನ ಮತ್ತೆ ಹರಕೆಗೆ ತಂದು ಬಲಿ ಕೊಡುವಂತಹ ಪದ್ಧತಿ ಈ ಹಬ್ಬದಲ್ಲಿಯೂ ಕೂಡ ಒಂದು ವಿಶೇಷವಾಗಿ ನಮಗೆ ಕಾಣುತ್ತೆ. ಹೀಗೆ ಒಂಥರ ಅಶ್ಲೀಲ ಪದಗಳನ್ನು ಬೈಕೊಂಡು, ಕಂಠಪೂರ್ತಿ ಕುಡಿದುಕೊಂಡು, ಯಾರ್ಯಾರನ್ನೋ ಬೈಕೊಂಡು ಹೀಗೆಲ್ಲ ಮಾಡಿ ಆದ ನಂತರ ಸಂಜೆ ಹೋಗಿ ಭದ್ರಕಾಳಿ ಮತ್ತು ಅಯ್ಯಪ್ಪನ ಹತ್ರ ಕೇಳ್ತಾರಂತೆ, ನಾವು ಬೈದಿದ್ದು ತಪ್ಪಾಯ್ತು, ನನ್ನನ್ನು ಕ್ಷಮಿಸು, ನಮ್ಮನ್ನ ಕ್ಷಮಿಸು ಅಂತ ಹೇಳಿ ಕೈ ಮುಗಿದು ಬೇಡಿಕೊಂಡು ಮತ್ತೆ ತಮ್ಮ ಪಾಡಿಗೆ ತಾವು ಬುಡಕಟ್ಟು ಜನಾಂಗದ ಏನು ಜೇನುಕುರುಬ ಪಂಗಡ ಇದೆ ತಮ್ಮ ತಮ್ಮ ಪಾಡಿಗೆ ತಮ್ಮ ತಮ್ಮ ಹಾಡಿಗೆ ಹೋಗ್ತಾರೆ. ಹಾಡಿ ಅಂದ್ರೆ ಇಲ್ಲಿ ಕಾಡು ಅಂತ ಅರ್ಥ. ಹಾಗಾಗಿ ತಮ್ಮ ತಮ್ಮ ಗೂಡುಗಳಿಗೆ ತಾವು ಹೋಗಿ ಸೇರ್ಕೊಳ್ತಾರೆ. ಇದು ಆ ಜಾತ್ರೆಯ ವಿಶೇಷ. ಇನ್ನೊಂದು ಏನಂತಂದ್ರೆ, ಕಳೆದ ಒಂದು 3-4 ವರ್ಷಗಳ ಹಿಂದೆ ಇದಕ್ಕೆ ಸ್ವಲ್ಪ ನಿಷೇಧಗಳನ್ನ ಹೇರಿದ್ದಾರೆ. ಏನು ನಿಷೇಧ ಅಂತ ಹೇಳಿದ್ರೆ, ಆ ಜಿಲ್ಲೆಯ ಪೊಲೀಸ್ ಇಲಾಖೆ ಏನಿದೆ, ಪೊಲೀಸ್ ಅಧಿಕಾರಿಗಳು ಮದ್ಯವನ್ನ ನಿಷೇಧ ಮಾಡಿದಾರಂತೆ ಇತ್ತೀಚೆಗೆ. ಯಾಕೆ ಮದ್ಯವನ್ನ ನಿಷೇಧ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವರು ಅಲ್ಲಲ್ಲಿ ಕುಡಿದು ಕುಪ್ಪಳಿಸಿ ಬೇರೆ ಜನರಿಗೆ ಅಂದ್ರೆ ತೊಂದರೆ ಕೊಡ್ತಾರೆ ಅನ್ನುವ ಉದ್ದೇಶದಿಂದ ಇತ್ತೀಚೆಗೆ ಕೆಲವು ಸಲ ಅವ್ರು ಏನ್ ಮಾಡ್ತಾ ಇದ್ರೆ, ಕಂಪ್ಲೀಟ್ ಆ ಜಾತ್ರೆಯ ಸಂದರ್ಭದಲ್ಲಿ ಮದ್ಯವನ್ನ ನಿಷೇಧ ಮಾಡಿದ್ದಾರೆ. ಬಿಡ್ತಾರ ಕೆಲವರು, ಎಲ್ಲಿಯೋ ಸಿಕ್ಕೇ ಸಿಗುತ್ತೆ, ಹೇಗೋ ತಂದೆ ತರ್ತಾರೆ ಅಥವಾ ಸ್ಟಾಕ್ ಇಟ್ಕೊಂಡಿರ್ತಾರೆ, ಮಾಡ್ತಾರೆ. ಒಟ್ಟಾರೆಯಾಗಿ ಇದೊಂದು ವಿಶಿಷ್ಟ ಆಚರಣೆ. ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಆಚರಣೆಗಳಿದೆ. ಎಷ್ಟೋ ಬುಡಕಟ್ಟು ಜನಾಂಗದವರು ಇವತ್ತಿಗೂ ಕೂಡ ಕಾಡಿನಲ್ಲಿ ವಾಸ ಮಾಡ್ತಾರೆ. ಸಿದ್ಧಿ ಜನಾಂಗ ಆಗಿರಬಹುದು, ಇಂತಹ ಗಿರಿಜನರಾಗಿರಬಹುದು, ಜೇನುಕುರುಬರಾಗಿರಬಹುದು, ಪಂಚವಟಿ ಆಗಿರಬಹುದು, ಅಳ್ಳೂರು ಆಗಿರಬಹುದು. ಹೀಗೆ ಬುಡಕಟ್ಟು ಜನಾಂಗದವರು ನಮ್ಮ ನಾಡಿನ ಉದ್ದಕ್ಕೂ ಕೂಡ ಕಂಡು ಬರ್ತಾರೆ. ಅವರವರ ವಿಶಿಷ್ಟ ಆಚರಣೆಗಳು ಏನು ಹೇಳಲಿಕ್ಕಾಗೋದಿಲ್ಲ, ಯಾಕಂದ್ರೆ ಅವರವರಿಗೆ ಅವರವರ ಆಚರಣೆಗಳೇ ಶ್ರೇಷ್ಠ. ಹಾಗಾಗಿ ಈ ಕುಂಡೆ ಹಬ್ಬ ಅನ್ನೋದು ಕೂಡ ಒಂದು ಎಷ್ಟೋ ಕಡೆಗಳಲ್ಲಿ ಅಂದ್ರೆ ಸಮಾಜಕ್ಕೆ ಗೊತ್ತೇ ಇರೋದಿಲ್ಲ ಈ ತರ ವಿಚಿತ್ರ ಹಬ್ಬಗಳು ಇದೆಯಾ ಅಂತೇಳಿ. ಹಾಗಾಗಿ ಅದು ತನ್ನ ಪಾಡಿಗೆ ತಾನು ಒಂದು ಕಡೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರೋದು, ಅದನ್ನ ಸಮಾಜಕ್ಕೆ ಮುನ್ನೆಲೆಗೆ ತಿಳಿಸುವಂತ ಪ್ರಯತ್ನದ ಕುಂಡೆ ಹಬ್ಬ ಇದಾಗಿತ್ತು ಇವತ್ತಿನ ವಿಶೇಷ. ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Run TV. ಇದು ಸಾಮಾಜಿಕ ಚಿಲುಮೆ.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.